ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, Kubota double five zero two ಅಂತ. ಗಾಡಿ ಮಾಡಲ್ ಬಂದು ಎರಡು ಸಾವಿರದ ಟ್ವೆಂಟಿ ಫೋರ್ ಮಾಡಲ್ ಗಾಡಿ ಇದು. ಗಾಡಿ ನಿಮಗೆ ಫಿಫ್ಟಿ ಟು ಎಚ್ ಪಿ ಬರ್ತದೆ ಗಾಡಿ, ಐವತ್ತೆರಡು ಎಚ್ ಪಿ ಗಾಡಿ. ಗಾಡಿ ರನ್ನಿಂಗ್ ಆಗಿರೋದು ಕೇವಲ ಮುನ್ನೂರ ಮೂವತ್ತಾರು ಗಂಟೆ ಹೊಡಿತೆ ಅಷ್ಟೇ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ ಗಾಡಿದು. ಆಯಿಲ್ ಬ್ರೇಕ್ ಬರ್ತದೆ ಗಾಡಿ ಮತ್ತು ಆಯಿಲ್ ಕ್ಲಚ್ಚು. ಇದೇನು ಗಾಡಿ ಅಂದರೆ, ಗಾಡಿ ಇನ್ನೂ ಓನರ್ ಇನ್ನೂ ಇದಾಗಿಲ್ಲ ರಿಜಿಸ್ಟ್ರೇಷನು. ನೀವು ಯಾರು ಗಾಡಿ ತಗೊಳ್ತೀರಾ, ನೀವೇ ಫಸ್ಟ್ ಓನರ್ ಆಗ್ತೀರಾ ಗಾಡಿಗೆ. ನಿಮ್ಮ ಹೆಸರಿಗೆ ಗಾಡಿ ಬರ್ತದೆ, ಫಸ್ಟ್ ಓನರಾಗಿ ಬರ್ತದೆ ಗಾಡಿ. ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರಲ್ಲಿ. ಪ್ರೈಸ್ ಹೇಳ್ತಾ ಇರೋದು ಎಂಟೂವರೆ ಹೇಳ್ತಾ ಇದ್ದಾರೆ. ಲೋನ್ ಆಪ್ಷನ್ ಕೂಡ ಐತೆ ಗಾಡಿಗೆ. ಎಂಟೂವರೆ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ ನಮ್ಮ ಕಡೆಯಿಂದ ಹೋದರೆ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. kubota ಗಾಡಿ, ಟೈರ್ ಕಂಡೀಷನ್ ನೋಡ್ತಿರ್ಬೋದು ನೀವೇ, ಹಂಡ್ರೆಡ್ ಪರ್ಸೆಂಟ್ ಇದ್ದಾವೆ ಟೈರ್ಗಳು. ಇನ್ನು ಬಾಡಿ ಕೂಡ ಕಟ್ಟಿಲ್ಲ ಗಾಡಿಗೆ. kubota ಗಾಡಿ ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲ್ ಇದು, ಫಿಫ್ಟಿ ಟು ಎಚ್ ಪಿ ಬರ್ತದೆ. ಮುನ್ನೂರ ಮೂವತ್ತಾರು ಗಂಟೆ ರನ್ನಿಂಗ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಓನರ್ ಇನ್ನೂ ಆಗಿಲ್ಲ ಗಾಡಿಗೆ. ನೀವು ಗಾಡಿ ಯಾರು ತಗೊಳ್ತೀರಾ, ನೀವೇ ಫಸ್ಟ್ ಓನರ್ ಆಗ್ತೀರಾ. ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ನಂಬರ್ ಐತೆ. ಎಂಟೂವರೆ ಹೇಳ್ತಾ ಇದ್ದಾರೆ, ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಆಪ್ಷನ್ ಕೂಡ ಐತೆ ನೋಡಿ. ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಕಡೆಯಿಂದ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನು ಸಾಮಾನು ಏನು ಕೊಡ್ತಾ ಇಲ್ಲ. ಓನ್ಲಿ ಇಂಜಿನ್ ಅಷ್ಟೇ ಸೇಲ್ಗಿರೋದು. ಕಾಂಟ್ಯಾಕ್ಟ್ ಮಾಡಿ. Thank you.